ಈ ಒಂದು ಕಾರ್ಯಕ್ರಮ ಕಳೆದ 21 ವರ್ಷಗಳಿಂದ ನಡೀತಾ ಇದೆ. ರಾಜ್ಯ ದೇವಾಂಗ ನೌಕರ ಸಂಘ 21 ವರ್ಷಗಳಿಂದ ಈ ದೇವಾಂಗ ಸಮಾಜದ SSLC ಮತ್ತು PUCಯಲ್ಲಿ ಅತಿ ಹೆಚ್ಚು ಗಣಿತ ಪ್ರತಿಭಾವಂತ ಮಕ್ಕಳನ್ನು ಸನ್ಮಾನಿಸ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದೆ. ಈ ಕಾರ್ಯಕ್ರಮ ಹಾಗೆ ಮುಂದುವರ್ಕೊಂಡು
ಸರ್, ಸಮುದಾಯ ವಿಚಾರದಲ್ಲಿ ಮೀಸಲಾತಿ ಕರೆ ಕೊಟ್ಟಿದೆ ಸರ್.
ಈಗ ರಾಜ್ಯ ಸರ್ಕಾರದ ವತಿಯಿಂದ ಜನಗಣತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಮ್ಮ ಸಮಾಜದವರು ನಮ್ಮ ಜನಗಣತಿ ಒಂದು ಕಾರ್ಯಕ್ರಮದಲ್ಲಿ ಏನು ಜನಗಣತಿ ಬಗ್ಗೆ ಅನೇಕ ಅಪಸ್ವರಗಳನ್ನು ಎತ್ತಾ ಇದ್ದಾರೆ. ಅದನ್ನು ಬಿಟ್ಟು ಈಗ ಏನು ಜನಗಣತಿ ಕಾರ್ಯಕ್ರಮದಲ್ಲಿ ನಿಷ್ಠೆಯಿಂದ ಒಂದು ಗಂಭೀರವಾಗಿ ಅದನ್ನು ತೆಗೆದುಕೊಂಡು ಜನಗಣತಿಯ ಒಂದು ಅರ್ಜಿಗಳ ಫಾರಮ್ಗಳನ್ನು ಭರ್ತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈಗ ಧರ್ಮ ಅಂತಕ್ಕಂಥ ಕೆಲಸದಲ್ಲಿ ಹಿಂದೂ ಅಂತ ಹೇಳಿ, ಜಾತಿ ಅಂತಕ್ಕಂಥ ಕೆಲಸದಲ್ಲಿ ದೇವಾಂಗ ಅಥವಾ ಪಟಸಾಲೆ ಇದೆ ಪಟಸಾಲಿ, ಯಾವುದು ತೊಗಟು ವೀರ, ಕುರುವಿನ ಶೆಟ್ಟಿ, ಹೀಗೆ ತಮ್ಮ ಉಪಜಾತಿಗಳ ಹೆಸರುಗಳನ್ನ ತಾವು ನಮೂದು ಮಾಡಬೇಕು. ಮಾಡಿದಲ್ಲಿ ಈಗ ನಮ್ಮ ನೌಕರರ, ನಮ್ಮ ನೇಕಾರ ಸಮಾಜದವರು ಈ ರಾಜ್ಯದಲ್ಲಿ ಎಷ್ಟು ಸಂಖ್ಯೆ ಇದೆ ಅಂತಕ್ಕಂಥದ್ದು ಸ್ಪಷ್ಟವಾಗ್ತದೆ. ಅದು ನಿಖರವಾಗಿ ಎಲ್ಲರಿಗೂ ಕೂಡ ತಿಳಿಯುತ್ತದೆ, ರಾಜ್ಯಕ್ಕೂ ಗೊತ್ತಾಗ್ತದೆ. ಆ ಕೆಲಸ ಎಲ್ಲ ನಮ್ಮ ನೇಕಾರ ಬಾಂಧವರಿಂದ ಅದು ಆಗಲಿ ಅಂತೇಳಿ ನಾನು ಭಾವಿಸ್ತೇನೆ.
Yes sir.